ಕಣ್ಮಣಿಗಳನ್ನ ಕದಿತಾ ಇದ್ದಂಥ ವ್ಯಕ್ತಿ ನಮ್ಮ ಚಿನ್ನದ ಹುಡುಗ ಗಣೇಶ್ ಅವರು.
Golden star.
ಮೊದಲನೇ ಸಿನಿಮಾ Golden Star ಜೊತೆ ಸಿನಿಮಾ ಮಾಡಬೇಕು ಅಂದರೆ ಹುಡುಗಾಟದ ಮಾತಲ್ಲ. ನೀವು ಸೆಲೆಕ್ಟ್ ಆದಾಗ ಫಸ್ಟ್ ಡೇ ಹೋಗಿ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡುವಾಗ ಹೇಗೆ ಅನಿಸ್ತಾ ಇತ್ತು, ಏನು?
Beautiful experience. ಈಗ ಹೇಗಂದ್ರೆ ನಾವು ಎಷ್ಟೊಂದು ಮಾಡಿರ್ತೀವಿ, ಬಟ್ ಆ ಒಂದು ಬ್ರೇಕ್ ಥ್ರೂ ಅಂತ ಸಿಗುತ್ತಲ್ಲ, ಆ ಥರದೊಂದು ಈ ಸಿನಿಮಾ. ಈಗ ನೀವು ಹೇಳಿದ್ರಿ ಮೊದಲನೇ ಸಿನಿಮಾ ಅಂತ. ಆ್ಯಕ್ಚುಲಿ ನನ್ನ ಮೊದಲನೇ ಸಿನಿಮಾ 1980 ಅಂತ, ಅದಕ್ಕೆ ಸೈಮಾ ಬೆಸ್ಟ್ ಆ್ಯಕ್ಟ್ರೆಸ್ ಕೂಡ ಬಂತು.
ಓಕೆ.
ಬಟ್ ಸ್ಟಿಲ್ ಅದು ಜನಕ್ಕೆ ಗೊತ್ತಾಗಿಲ್ಲ. ಅಂದ್ರೆ ಕೆಲಸ ಮಾಡಿದ್ವಿ, ಯಾರು ನೋಡಿದ್ರು ಅವ್ರು ಅಪ್ರಿಷಿಯೇಟ್ ಮಾಡಿದ್ರು, ಸೈಮಾ ಅಂತ ಅವಾರ್ಡ್ ಬಂತು ಬೆಸ್ಟ್ ಆ್ಯಕ್ಟಿಂಗ್ ಅಂತ ಡೆಬ್ಯೂಗೆ. ಬಟ್ ಸ್ಟಿಲ್ ಜನಕ್ಕೆ ಗೊತ್ತಿಲ್ಲ, ಯಾಕಂದ್ರೆ ಅದು ಆ ಒಂದು ಬ್ರೇಕ್ ಥ್ರೂ ಲಾಂಚ್ ಸಿಕ್ಕಿಲ್ಲ. ಇವಾಗ ಎಲ್ಲೇ ಹೋದ್ರು ನಿಮ್ ಡೆಬ್ಯೂಟಾ ಅಂತ ಕೇಳ್ತಾರೆ, because ಅಷ್ಟು ವೈಡ್ ಆಗಿ ಅದು ಸ್ಪ್ರೆಡ್ ಆಗಿದೆ. ಅದು ಗಣೇಶ್ ಸರಿಂದ ಮಾತ್ರ ಸಾಧ್ಯ. ಅದು ನಂದು ಡೆಬ್ಯೂ ಆದ್ರೂ ಅವ್ರ ಜೊತೆ ಆಕ್ಟ್ ಮಾಡಿರೋದ್ರಿಂದ ಅದೊಂಥರ is a golden star only. ಅದು ಏನಂತಾರೆ, ಗೋಲ್ಡನ್ ಹ್ಯಾಂಡ್ ಅಂತಾರಲ್ಲ, ಆ ಥರ ಅವರು. ಸೊ ಅವ್ರ ಜೊತೆ ನಟ್ಸಿರೋ ಪ್ರತಿಯೊಬ್ರಿಗೂ ಅದು ಒಳ್ಳೇದೇ ಆಗಿರೋದು, ಲಾಂಚ್ ಆಗಿರೋರು ಅಷ್ಟು ಜನಕ್ಕೂ. ಸೊ ಅದ್ರಲ್ಲಿ ನಾನೊಬ್ಳಾಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ ಅಷ್ಟೇ.
ಡೆಬ್ಯೂ ಸಿನಿಮಾ ಪೂಜಾ ಗಾಂಧಿ ಅವ್ರು ಬರ್ತಾರೆ, ಹಿಟ್ ಮೇಲೆ ಹಿಟ್ ಆಗ್ತಾ ಹೋಗ್ತಾರೆ.
ಎಸ್, ಎಷ್ಟೊಂದ್ ಜನ ಆಶಿಕಾ ರಂಗನಾಥ್ ಆಗಿರ್ಬೋದು, ಮುಗುಳು ನಗೆ, ಎಷ್ಟೊಂದ್ ಜನ ರಶ್ಮಿಕಾನು ಮಾಡಿದ್ದಾರೆ ಚಮಕಲ್ಲಿ.
ಮತ್ತೆ ನಿಮ್ದು ಮುಗುಳುನಗೆ, ರಶ್ಮಿಕಾ ಚಮಕ್ ಅವರೇ.
ಸೊ ಗಣೇಶ್ ಸರ್ ಜೊತೆ ಆಲ್ಮೋಸ್ಟ್ ಎಲ್ಲರೂ ಮಾಡಿದ್ದಾರೆ. ಅದು ಇನಿಷಿಯಲ್ ಡೇಸ್ ಅಲ್ಲಿ ಎಲ್ಲರೂ ಮಾಡಿದ್ದಾರೆ, ಅದಾದ್ಮೇಲೆ ಎಲ್ಲರೂ ಸ್ಟಾರ್ ಆಗಿದ್ದಾರೆ. ಸೊ ಅವ್ರು ಗೋಲ್ಡನ್ ಹ್ಯಾಂಡೇ ಅವರು.
ಎಸ್ ಮೇಡಮ್, ನಾನು ನಿಮ್ಮನ್ನ ಕೇಳಬೇಕು ಅಂತ ಇದ್ದೆ. ಮೊದಲೇ ಹೇಳ್ತಾ ಇದ್ರಿ ನಂದು ಸಾಗರ, ನಾನು ಮಲೆನಾಡಿಗೂ ಓಕೆ, ಈ ಕಡೆ ಬಯಲು ಸೀಮೆಗೂ ಓಕೆ ಅಂತ. ಆ ಹುಡುಗಿ ಮೊದಲಿಗೆ ನಾನು ಸಿನಿಮಾಗಳನ್ನ ಮಾಡಬೇಕು, ನಟನೆನ ಮಾಡಬೇಕು ಅಂತ ಯಾಕೆ, ಯಾವಾಗಿಂದ ಇಂಟ್ರೆಸ್ಟ್ ಸ್ಟಾರ್ಟ್ ಆಯ್ತು ನಿಮಗೆ?
ನಂಗೆ ನನ್ನ ಕಲ್ಚರಲ್ ಸಕ್ಕ ಆಗಿದೆ. ನನ್ನ ಡಾನ್ಸು, ನಾಟಕ, ಸಿಂಗಿಂಗು ಇದೆಲ್ಲ ಒಂಥರ ಇಂಟ್ರೆಸ್ಟ್ ಬರೋದು, ನನಗೋಸ್ಕರ ನಾನು ಮಾಡ್ತಾ ಇದ್ದೆ.
ಎಸ್
ಬಟ್ ಓದೋದ್ರಲ್ಲೂ ಸೂಪರ್ ಆಗಿದೆ, ರ್ಯಾಂಕ್ ಸ್ಟೂಡೆಂಟ್ ನಾನು. ಸೊ ನಮ್ಮ ತಂದೆ ಎಲ್ಲ ಅಂದ್ರೆ ಫ್ಯಾಮಿಲಿಲಿ ಓದು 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 ಅನ್ನೋರು.
ಎಸ್
ಸೊ ಓದ್ತಾ ಇದ್ದೆ, ರ್ಯಾಂಕ್ ಬರ್ತಾ ಇತ್ತು, ಟಾಪರ್ ಆಗ್ತಿದ್ದೆ, ಅದೆಲ್ಲ ಓಕೆ. ಅದೆಲ್ಲ ಬಂದಾಗ, ರಿಸಲ್ಟ್ ಬಂದಾಗ ಓಕೆ, ನಮ್ಮ ಅಪ್ಪ ಖುಷಿಯಾಗಿದ್ದಾರಾ, ನಮ್ಮ ಅಮ್ಮ ಖುಷಿಯಾಗಿದ್ದಾರಾ, ಓಕೆ ಫೈನ್. ಬಟ್ ಅದೇ ಡ್ಯಾನ್ಸ್ ಅಂತ ಅಂದಾಗ ನಂಗೆ ಅವಾರ್ಡ್ ಬಂದಾಗ ನಾನು ಖುಷಿಯಾಗಿರ್ತಾ ಇದ್ದೆ.
ಎಸ್
ಸೊ ಆ ಮೂಮೆಂಟಲ್ಲಿ ಗೊತ್ತಾಯ್ತು, ಓಕೆ ಎಲ್ಲರೂ ಖುಷಿಯಾಗಿದ್ದಾರೆ ಹೌದು, ಬಟ್ ನಾನು ಖುಷಿಯಾಗಿರೋದಕ್ಕೆ ಪ್ರಾಬ್ಲಿ ಅದು ಈ ಆ್ಯಕ್ಟಿಂಗೇ ಅಂತ ಅದು ಗೊತ್ತಾದ್ಮೇಲೆ ನನಗೆ ವಾಪಸ್ ಹೋಗೋಕ್ಕೆ ಇಷ್ಟನೇ ಆಗಲಿಲ್ಲ. ಯಾಕಂದ್ರೆ ಇಲ್ಲಿ ಒಂದೊಂದ್ಸತಿ ಬೆಳಗ್ಗೆಯಿಂದ ರಾತ್ರಿ ಶೂಟಿಂಗ್ ಇರುತ್ತೆ, ಏನೇ ಕಷ್ಟ ಆದರೂ, ಕೆಲಸ ಇಲ್ಲ ಅಂದರು ಅಥವಾ ದುಡ್ಡಿಲ್ಲ ಅಂದ್ರು, ಏನೇ ಸಮಸ್ಯೆ ಆದ್ರೂ ಎಂಡ್ ಆಫ್ the day ನಾನು ಚೂಸ್ ಮಾಡಿರೋ ಕೆರಿಯರು ಕಷ್ಟನೋ ಸುಖನೋ ಅದು ನಾನು ನನಗೋಸ್ಕರ ಮಾಡ್ಕೋತಿರೋದು ಅಂತ ಅಂದಾಗ ಅದು ಕಷ್ಟ ಅನ್ನಿಸ್ತಾ ಇಲ್ಲ. ಸೊ ಹಾಗಾಗಿ ಅದು ಇಷ್ಟವಾಗಿ ಮಾಡ್ತಿರೋದ್ರಿಂದ ಒಂಥರ ಒಗ್ಗೋಗಿದೆ.
ಇಷ್ಟಪಟ್ಟು ಕಷ್ಟಪಟ್ಟು ಮಾಡ್ತಾರೆ ಸಿನಿಮಾ. ಮೇಡಮ್, ನಿಮ್ಮ ಈ ಜರ್ನಿಯಲ್ಲಿ ಮೊದಲು ಸ್ಕ್ರೀನ್ ಮೇಲೆ ಬಂದಂಥ ಸಿನಿಮಾ ಯಾವುದು? ಮೊದಲು ಆ್ಯಕ್ಷನ್ ಕಟ್ ಹೇಳಿದ್ದು ಯಾರು ನಿಮಗೆ?
ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಒಂದರಲ್ಲಿ ಕ್ಯಾರೆಕ್ಟರ್ ಮಾಡಿದ್ದೆ ನಾನು ದಿಗಂತೊಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಅಲ್ವಾಗ ನನಗೆ ಫಸ್ಟ್ ನಾನು ಅವತ್ತು ನನ್ನ ಬರ್ಡೇ ದಿವಸ ಕೇಕ್ ಕಟ್ ಮಾಡಿ ನಾನು ಸೆಲೆಬ್ರೇಟ್ ಮಾಡಿ ಸಿನಿಮಾಗೆ ಫಸ್ಟ್ ಆಕ್ಷನ್ ಕಟ್. ಅದಿನ್ನೂ ಎಷ್ಟು ಫನಿ ಅಂದ್ರೆ ನನಗೆ ಫಸ್ಟ್ ಆಕ್ಷನ್ ಕಟ್ ಹೇಳಿದ್ದು ಲಿಟ್ರಲಿ ನಾನು ಏನು ಅನ್ಕೊಂಡಿದ್ದೆ, ಈ ಎಲ್ಲ ಆಂಗಲ್ ಆಂಗಲ್ ಬರುತ್ತಲ್ಲ, ಸೊ ಎಲ್ಲ ಆಂಗಲಲ್ಲೂ ಕ್ಯಾಮ್ರಾ ಇಟ್ಟಿರ್ತಾರೆ, ಒಂದ್ಸತಿ ಆಕ್ಟ್ ಮಾಡ್ಬಿಡೋದು ಅಂತ. ನನಗೀಗ ದಿಗಂತ್ ಅವ್ರಿಗೆ ಡೈಲಾಗ್ ಇಲ್ಲ ಅಂದ್ರೆ ದಿಗಂತ್ ಇಲ್ಲ ಅಂತ ನನಗೆ ಟೆನ್ಷನ್, ದಿಗಂತ್ ಇಲ್ಲ ನಾನು ಯಾಕೆ ಕ್ಯಾಮ್ರಾಗಳು, ಆಮೇಲೆ ಓಕೆ ಕ್ಯಾಮ್ರಾ ಆ್ಯಂಗಲ್ಲು ಅಷ್ಟು ಡಂಬು ಸ್ಟಾರ್ಟಿಂಗ್ ಬಂದಾಗ 18 ವರ್ಷ ಇದ್ದೆ ನಾನು ಅವಾಗಷ್ಟೇ, ಏನು ಐಡಿಯಾಸ್ ಇಲ್ಲ, ಝೀರೋ ಐಡಿಯಾಸು.
ಐಡಿಯಾಸ್ ಇರ್ಲಿಲ್ಲ.
ಅವಾಗ ದಿಗಂತ್ ಹೇಳಿದ್ರು, ಅಲ್ಲಮ್ಮ ಇಲ್ಲೊಂದು ಕ್ಯಾಮ್ರಾ ಇಟ್ಟು ಇಲ್ಲೊಂದು ಕ್ಯಾಮ್ರಾ ಇಟ್ಟರೆ ಈ ಕ್ಯಾಮ್ರಾದಲ್ಲಿ ಈ ಕ್ಯಾಮ್ರಾ ರೆಕಾರ್ಡ್ ಆಗಲ್ವಾ ಅಂತ. ಓ ಹೌದಲ್ವಾ ಅಂತ. ಸೊ ಆ ಥರ ಇನ್ನೋಸೆಂಟ್ ಟೈಮಲ್ಲಿ ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡಿದ್ದು. ಸೊ ಎಲ್ಲ ಥರ ನೋಡಿದ್ದೀನಿ ಸರ್ ನಾನು. ಅಂದರೆ ನಮ್ಮದು ಏನು ಅಂತ ರಿಚ್ ಫ್ಯಾಮಿಲಿ ಅಂತೇನಿಲ್ಲ, ಮಿಡಲ್ ಕ್ಲಾಸ್ ಹುಡುಗಿನೇ ನಾನು. ಸೊ ನಮ್ಮ ಅಪ್ಪಗೆ ಪಾಕೆಟ್ ಮನಿ 50 ರೂಪಾಯಿ 10 ರೂಪಾಯಿ, ಅವ್ರು ಅವಾಗ 10th ಸ್ಟ್ಯಾಂಡರ್ಡಲ್ಲಿ ಕಾಲೇಜ್ಗೆ ಹೋಗಿ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಆಚೆ ಹೋಗ್ಬೇಕಂದ್ರೆ 20 ರೂಪಾಯಿ ಕೊಡ್ತಿದ್ರು. ಸೊ ಆ ಥರ. ಆ್ಯಂಡ್ ಹೀಸ್ ಲೈಕ್ ವ್ಯಾಲ್ಯೂಸ್ ಕಲಿಸ್ತಾ ಇದ್ರು ಅವ್ರು ನಮಗೆ, ದುಡ್ಡಿನ ಬೆಲೆ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ದುಡ್ಡು ಕೊಡೋದಾಗ್ಲಿ ಅವೆಲ್ಲ ಏನೂ ಮಾಡ್ತಿಲ್ಲ. ಸೊ ಡೆಫಿನೆಟ್ಲಿ ಮಿಡಲ್ ಕ್ಲಾಸ್ ಹೇಗೆ ಬೆಳೀತಾರೆ ಅದೇ ಥರ ನಾವು ಬಸ್ಸಲ್ಲಿ ಹೋಗೋದು, ಬಸ್ಸಲ್ಲಿ ಬರೋದು, ಇನ್ಫ್ಯಾಕ್ಟ್ ಬಸ್ ಇಳಿದ್ಮೇಲೆ ಇನ್ನೊಂದು ಬಸ್ ಹತ್ತದ, ಯಾಕೆಂದ್ರೆ ಒಂದೊಂದು ಕಿಲೋಮೀಟರ್ ನಡ್ಕೊಂಡು ಹೋದ್ರೆ 5 ರೂಪಾಯಿ ಸಿಗತ್ತೆ ಎಕ್ಸ್ಟ್ರಾ, 5 ರೂಪಾಯಿ ಹಿಡ್ಕೊಂಡ್ರೆ ಒಂದೇನೋ ಒಂದು ತಿನ್ಕೊಬೋದು ಫ್ರೆಂಡ್ಸ್ ಜೊತೆ ಅಂತ, ಆ ಥರ ಎಲ್ಲ ಇದ್ದಿದ್ದ ಟೈಮ್ಸು. ಸೊ ಅವಾಗ ಏನಂದ್ರೆ ಈ ಮಾಡ್ಲಿಂಗ್ ಅನ್ನೋದು ಪಾಕೆಟ್ ಮನಿ ಆಗಿತ್ತು. ಮಾಡ್ಲಿಂಗ್ ಹೋಗಿ ಶೋ ಮಾಡಿದ್ರೆ ದುಡ್ಡು ಬರುತ್ತೆ, ಫ್ರೆಂಡ್ಸ್ ಜೊತೆ ಹೋಗೋಕೆ ಅಪ್ಪನ ಹತ್ರ ಕೇಳೋದು ಬೇಡ, ಕೊಡೋದು ಇಲ್ಲ ಕೇಳಿದ್ರೆ, ನಮ್ಮ ಪಾಕೆಟ್ ಮನಿ ನಾವು ಮಾಡ್ಬೇಕು ಅನ್ನೋ ಒಂದು ಇಂಡಿಪೆಂಡೆನ್ಸಿಗೆ ಸ್ಟಾರ್ಟ್ ಆಗಿದ್ದು ಮಾಡ್ಲಿಂಗ್.
ಅಂದ್ರೆ ನಮ್ಮ ಪಾಕೆಟ್ ಮನಿ ನಾವೇ ಮಾಡ್ಕೊಳ್ಳೋಣ ಅನ್ನೋ ಒಂದು ಕಾನ್ಸೆಪ್ಟ್. ಪಕ್ಕಾ ಮಿಡಲ್ ಕ್ಲಾಸ್ ಹುಡುಗಿ ಥಿಂಕಿಂಗ್ ಇದೆಲ್ಲ.
ಡೆಫಿನೆಟ್ಲಿ ಯಾ. ಸೊ ಇವಾಗಿನ ಮಕ್ಳು ಅಂದ್ರೆ ಈಗೇನಾಗಿದೆ, ದುಡ್ಡು ಬಂದ್ರೂ ನನಗೆ ಖರ್ಚು ಮಾಡೋಕ್ಕಾಗಲ್ಲ. ಈಗ ಒಂದು ಕಾಫಿಗೆ 800 ರೂಪಾಯಿ 900 ರೂಪಾಯಿ ಎಲ್ಲ ನನ್ನ ಕೊಲೀಗ್ಸ್ ಎಲ್ಲ ಕೊಟ್ಟಾಗ ಒಂದು ಕಾಫಿಗೆ ಅಷ್ಟೊಂದು ನೋಡಿ 10 ರೂಪಾಯಿಗೆ ಎಷ್ಟು Beautiful coffee.
ರೂಪಾಯಿ ಕಾಫಿ.
So ಅಂದ್ರೆ ನಮ್ಮ ಮೆಂಟಾಲಿಟಿ ನಮ್ಗೆ ಎಷ್ಟೇ ದುಡ್ಡು ಬಂದರೂ ಅದು ಚೇಂಜ್ ಆಗಿಲ್ಲ, ಇದು ಹಿಂಗೆ ಇರುತ್ತೆ ಪ್ರಾಬ್ಲಮ್, ಯಾಕಂದ್ರೆ ನಮ್ಮ ರೂಟ್ಸ್ ಅದು.
ಹೌದು, ನಿಜ. ನಮ್ಮ ರೂಟ್ಸ್ನ ನಾವ್ ಯಾವತ್ತೂ ಮರೆಯಕ್ಕಾಗಲ್ಲ.
ಸೊ ಯಾ, ಸೊ ಸ್ಟಾರ್ಟಿಂಗಿಂದನೂ ಏನಂದ್ರೆ ಎಲ್ಲ ಥರ ನೋಡ್ಬಿಟ್ಟಿದ್ದೀನಿ. ಒಂದು ಮದ್ವೆಗೆ ಹೋಗೋದು, ಚೆನ್ನಾಗಿ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದ್ರೆ ಎಲ್ಲ ನಿಲ್ಸೋರು ಫ್ರಂಟಲ್ಲಿ, ಒಂದೊಂದು ಫ್ಲವರ್ ಕೊಟ್ಬಿಟ್ಟು ಹಿಂಗೆ ಹಿಂಗೆ ಹಾಕೋದು, welcome welcome ಅಂತ.
okay, ಈವೆಂಟ್ ಫೀಲ್ಡಲ್ಲೂ ಇದ್ರು.
ಈವೆಂಟ್ ಅವಾಗ ಒಂದು 200 ರೂಪಾಯಿ ಪರ್ ಡೇ ಎಲ್ಲ ಕೊಡೋರು. 200 ರೂಪಾಯಿ ಬಂದರೆ ನಾವು ಒಂದು ತಿಂಗ್ಳಿಗೆ ಸಾಕೋದು ಅಂತ. ಸೊ ಈ ಥರ. ಆ್ಯಂಡ್ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ಡಾನ್ಸಸ್ ಅಂದರೆ ಬ್ಯಾಕ್ಗ್ರೌಂಡಲ್ಲಿ ಡಾನ್ಸ್ ಮಾಡ್ತಾ ಇದ್ದೆ, ಆಮೇಲೆ ಕ್ಯಾರೆಕ್ಟರ್ಸ್ಗಳನ್ನ ಮಾಡಿದೆ. ಒಂದೊಂದು ದಿನ ಶೂಟ್ ಇರುತ್ತಲ್ಲ, ಡೈಲಿ ಆರ್ಟಿಸ್ಟ್, ಅದನ್ನು ಜೂನಿಯರ್ ಆರ್ಟಿಸ್ಟ್ ಆಗಿ ಮಾಡಿಲ್ಲ, ಬಟ್ ಡೈಲಿ ಆರ್ಟಿಸ್ಟ್ ಅಂದರೆ ಡೈಲಿ ಆರ್ಟಿಸ್ಟ್ ಆಗಿ ಒಂದೆರಡು ಸಿನಿಮಾಗೆ ಮಾಡಿದೆ.
ಜೂನಿಯರ್ ಆರ್ಟಿಸ್ಟ್ ಆಗಿ, ಡೈಲಿ ಆರ್ಟಿಸ್ಟ್.
ಸೊ ಅಲ್ಲಿಂದ ಈಗಿನ ಜರ್ನಿ ನೋಡ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ. ಅಂದರೆ ಆಗ ಒಂದು ಕನ್ಸಿರುತ್ತೆ ಗೊತ್ತಾ, ಈಗೇನೋ ನಾವು ಆರ್ಟಿಸ್ಟ್ ಆದಾಗ ಹಿಂಗೆ ಹಿಂದೆ ನಿಂತ್ಕೊಂಡಾಗ ಈ ಫ್ರಂಟಲ್ಲಿ ಮೇನ್ ಆರ್ಟಿಸ್ಟ್ ಎಲ್ಲ ಇದ್ದಾಗ ಅವ್ರಿಗೆ ಸಿಕ್ಕಂತ ಅಟೆನ್ಷನ್, ನಮ್ಮನ್ನೆಲ್ಲ ಏ ಹೋಗ್ರಮ್ಮ ಹೋಗ್ರಮ್ಮ ಅಂತ ಸೈಡಲ್ಲಿ ನಿಲ್ಸಿರ್ತಾ ಇದ್ರು. ಈಗ ಏನೇ ಒಂದು ಬಂದ್ರು ಅವ್ರಿಗೆಲ್ಲ ಫಸ್ಟ್ ಪ್ರಿಫರೆನ್ಸು, ನಾವೆಲ್ಲ ಅವರೆಲ್ಲ ತಿಂದೆಲ್ಲ ಆದ್ಮೇಲೆ ನಾವು ಸೈಡಿಗೆ ಅಲ್ಲಿ ಒಂದು ಕ್ಯೂನಲ್ಲಿ ನಿಂತ್ಕೊಂಡ್ಬಿಟ್ಟು ತೊಗೊಂಡು ತಿನ್ಬೇಕು. ಒಂದು ಮೊಟ್ಟೆ ಎಕ್ಸ್ಟ್ರಾ ಹಾಕಿದ್ರು ಏ ಒಂದೊಂದೇ ಮೊಟ್ಟೆ ಅಂತೆ ಮುಂದೋಗಿ ಮುಂದೋಗಿ ಅಂತ. ಈಗ ನಮ್ಮ ಅಸಿಸ್ಟೆಂಟ್ಸ್ ಎಲ್ಲ 5-6 ಮೊಟ್ಟೆ ತಂದ್ರೆ ಬೇಡ ನನಗೊಂದೇ ಸಾಕು.
ಸೊ ಆ ಟೈಮ್ಸ್ ಎಲ್ಲ ನೆನ್ಸ್ಕೊಂಡ್ರೆ ಆಗಿನ ಕನ್ಸಿತ್ತಲ್ಲ, ನಾನು ಒಂದ್ ದಿವ್ಸ ನಾನು ಹಂಗೆ ಆಗ್ತೀನಿ, ಅದೇ ರೆಸ್ಪೆಕ್ಟ್ ನಾನು ತಗೊಳ್ತೀನಿ ಅಂತ.
ಎಸ್, ಹೌದು.
ಆ ಒಂದು ಕನ್ಸಿಂದನೇ, ಬಹುಶಃ ಹಠದಿಂದನೇ ಅದು ಇನ್ನೂ ಹಠ ಆಯ್ತದು, ಇಲ್ಲ ನಾನು ಮಾಡ್ಲೇಬೇಕು ಅಂತ.